ಬಿಜೆಪಿ ಅವಧಿಯಲ್ಲಿ ಕೋವಿಡ್ ಹಗರಣದ ತನಿಖೆ ವಿಚಾರ. ಬಿಜೆಪಿ ಅವಧಿಯಲ್ಲಿ ಕೋವಿಡ್ ಹಗರಣದ ಬಗ್ಗೆ ತನಿಖೆಯನ್ನ ಮಾಡೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈಗಾಗಲೇ ಕ್ರಮಗಳನ್ನು ವಹಿಸ್ತಾ ಇದೆ. ಇದ್ರ ಬಗ್ಗೆ ಮೈಸೂರಿನಲ್ಲಿ ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಮಾತನಾಡಿದ್ದಾರೆ. ನಾನು ಟಾಸ್ಕ್ ಫೋರ್ಸ್ ಅಧ್ಯಕ್ಷ ಅಲ್ಲ, ಸಲಹಾ ಸಮಿತಿಯ ಸದಸ್ಯ ಅಷ್ಟೇ. ನನ್ನಂತೆಯೇ ಸಾಕಷ್ಟು ವೈದ್ಯರು ಸಲಹಾ ಸಮಿತಿಯಲ್ಲಿದ್ರು. ನಮ್ಮದೇನಿದ್ರೂ ಪರಿಸ್ಥಿತಿಗೆ ಅನುಗುಣವಾಗಿ ಸಲಹೆಯನ್ನ ಕೊಡೋದಷ್ಟೇ ಆಗಿತ್ತು. ನಮಗೆ ಆಡಳಿತಾತ್ಮಕವಾಗಿ ನಿರ್ಧಾರವನ್ನ ಕೈಗೊಳ್ಳುವಂತಹ ಅಧಿಕಾರ ಇರಲಿಲ್ಲ. ಆರ್ಥಿಕವಾಗಿಯೂ ಕೂಡ ನಿರ್ಧಾರವನ್ನ ಕೈಗೊಳ್ಳುವ ಅಧಿಕಾರ ನಮಗೆ ಇರಲಿಲ್ಲ. ಅದು ನಮ್ಮ ಕೆಲಸವೂ ಕೂಡ ಆಗಿರಲಿಲ್ಲ ಅಂತ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಮಾತನಾಡಿದ್ದಾರೆ. ಏನಾದರೂ ಲೋಪ ಆಗಿದ್ರೆ ತನಿಖೆಯಿಂದ ಹೊರಬರಲಿ ಎಂದಿದ್ದಾರೆ.
ಕಾರಣ ನಿಮ್ಮ ವಿರುದ್ಧ
ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲ ಅಷ್ಟೇ. ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲಕ್ಕೆ ಇಲ್ಲ. ನಾವು ಒಬ್ಬರು ಇನ್ವೈಟೀಸು, ನಮ್ಮದೇನಿದ್ರು ಸಲಹೆ, ಅಭಿಪ್ರಾಯ ಕೊಡೋಂಥದ್ದು, ಒಪಿನಿಯನ್ ಕೊಡೋಂಥದ್ದು ಅಷ್ಟೇ. ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥ ಅಲ್ಲ.
ಕಾರಣ ನಿಮ್ಮ ವಿರುದ್ಧ ಒಂದಷ್ಟು ಆರೋಪಗಳು ಬರ್ತಿದೆ, ಮತ್ತೆ ನೀವು ಪ್ರಕರಣದಲ್ಲಿ ನಿಮ್ಮ ವಿರುದ್ಧ ಗಂಭೀರದ ಆರೋಪಗಳ ಜೊತೆಗೆ ನಿಮ್ಗೆ ಸಂಕಷ್ಟ ಎದುರಾಗ್ಬೋದು ಅನ್ನೋ ಮಾತು.
ಅದೇ ಬ ಗೊತ್ತಾಯ್ತು. ಇಲ್ಲ ಇಲ್ಲ ಸರಿ, ಫಸ್ಟ್ ಆಫ್ ಆಲ್ ನಾನು ಅದ್ರ ಮುಖ್ಯಸ್ಥನೇ ಅಲ್ಲ. ಓಕೆ, ಹಾಂ,
ಅಲ್ಲ ಡಾಕ್ಟರ್, ಅದು ಡ್ರಗ್ ಖರೀದಿ ಇರ್ಬೋದು, ಬೆಡ್ಗಳು ಖರೀದಿ, ಅದನ್ನ ತಮ್ಮ ಡಿಸ್ಕಸ್ ಮಾಡ್ತಾ ಇದ್ರ ವೆಂಟಿಲೇಟರ್ ಖರೀದಿ ವಿಚಾರ?
ಇಲ್ಲ ಇಲ್ಲ ಈಗ ಇಲ್ಲ ಇಲ್ಲ ಅದೆಲ್ಲ ಇಲ್ಲ. ಸಿ, ಆ ಸಮಿತಿಲಿ ಅನೇಕ ವೈದ್ಯರುಗಳಿದ್ದಾರೆ, ಅನೇಕ ತಜ್ಞರಿದ್ದಾರೆ, ಅನೇಕ ಅಧಿಕಾರಿಗಳಿದ್ದಾರೆ, ಇಲಾಖೆಗಳಿದೆ. ನಂತರ ಅದು ಮೆಡಿಕಲ್ ಎಮರ್ಜೆನ್ಸಿ, ಗ್ಲೋಬಲ್ ಎಮರ್ಜೆನ್ಸಿ ಅದು. ಸೊ ಹೀಗಾಗಿ ಸೊ ನಮ್ಮದು, ಯಾಕೆಂದರೆ ನಮಗೇನು ಯಾವುದೇ ಅಡ್ಮಿನಿಸ್ಟ್ರೇಟಿವ್ ಪವರ್ ಆಗಲಿ, ಫೈನಾನ್ಷಿಯಲ್ ಪವರ್ ಆಗಲಿ ನಮಗೇನು ಇಲ್ಲ. ನಾನು ಜಸ್ಟೇ ಸ್ಪೆಷಲಿಸ್ಟಾಗಿ ಸ ಸದಸ್ಯ ಅಷ್ಟೇ.
ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ಸಲಹೆ ಇರಲಿಲ್ಲ.
ಒಂದ್ ವೇಳೆ ನಿಮ್ಮ ಮೇಲೆ ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಮೇಲೆ ತನಿಖೆ.
ಅಲ್ಲ, ನೋಡೋಣ ಅದು ಏನಾಗುತ್ತೆ ಇನ್ನೂ, ಅವೆಲ್ಲ ಪ್ರಿಮೇಚರ್.
ಅಲ್ಲಲ್ಲ ಡಾಕ್ಟರ್, ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ಯಾವ ತರದ ಸಲಹೆ ಲೋಪ ಆಗಿಲ್ವಾ ಅಲ್ಲಿ?
ನಮ್ಮದು ನಾನು ಹೇಳಿದ್ನಲ್ಲ, ನಾವು ಅದ್ರ ಅದಕ್ಕೆ ನಮ್ಮದೇನಿದ್ರು ಸಲಹೆ ಸಲಹೆ.
ಸಲಹೆ ಅಲ್ಲಲ್ಲ, ಎಲ್ಲಿ ಡ್ರಗ್ ಖರೀದಿ ಮಾಡಬೇಕು ಆ ಥರ ಸಲಹೆಗಳು ಅಥವಾ ಯಾವ ಥರದ ಸಲಹೆ ಸರ್?
ಈಗ ಅದೆಲ್ಲ ಈಗ ಕಮಿಟಿಯವ್ರು ಇರ್ತಾರೆ.
ಓಕೆ.
ಸೊ ನಮ್ಮದು ಈಗ ನಾವೇನು ನಮ್ದು ಯಾವುದು ನೇರವಾಗಿ ಯಾವುದು ಏನಿಲ್ಲ. ನಾನು.